Hi, welcome back to my YouTube channel. So ಇವತ್ತು ನಾನು ಕಿಚನಲ್ಲಿದ್ದೀನಿ, ಏನು ಕೇಕ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಓಕೆನಾ? ಅದಕ್ಕೆ ಏನೇನೆಲ್ಲ ಬೇಕು ಅಂತ ಕೂಡ ಹೇಳ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ಮೆಷರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಎಷ್ಟೆಷ್ಟು ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಇಂಗ್ರೀಡಿಯೆಂಟ್ಸ್ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಫಸ್ಟ್ ಬಂದು ಕೋಕೋ ಪೌಡರ್ ತೊಗೊಂಡಿದ್ದೀನಿ, ಇದು ಒನ್ ಟೇಬಲ್ ಸ್ಪೂನ್. ಇದು ಸೋಡಾ, ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ half table spoon. Baking powder one spoon. ಮೈದಾ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತೊಗೊಂಡಿದ್ದೀನಿ. ಶುಗರ್ ಪೌಡರ್ ಒಂದು ಏಯ್ಟಿ ಫೈವ್ ಗ್ರಾಮಸ್ ತೊಗೊಂಡಿದ್ದೀನಿ. ಮತ್ತು ಇದು ಗಾರ್ನಿಷಿಂಗ್ ಮಾಡೋಕ್ಕೆ ಕೇಕಿಗೆ so chocolate sugar balls. So ಇದು ಸಿಲ್ವರ್ ಕಲರಲ್ಲಿದೆ. Main thing curd hundred grams, ಸ್ವಲ್ಪ ಬಟರ್. ಇಷ್ಟು ಬಟರ್ ಇದೆ, ನಾನು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಗ್ರಾಮ್ಸ್ ಅಷ್ಟು ಬಟರ್ನ ಯೂಸ್ ಮಾಡ್ಕೊತೀನಿ, ಯಾಕೆ ಅಂದರೆ ಸಾಫ್ಟಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಅಂತ. ಸೊ ಇದಿಷ್ಟು ಐಟಮ್ಸ್ ಬಂದು ನಾನು ಮಾಡ್ತಿರೋ ಕೇಕಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಬನ್ನಿ. Hi, welcome back again. ಕೇಕಿಗೆ cream ಬರುತ್ತಲ್ಲ, ಕೋಟಿಂಗ್ ಮಾಡೋಕ್ಕೆ ಕ್ರೀಮು, ಆ ಕ್ರೀಮ್ನ ಪ್ರಿಪೇರ್ ಮಾಡ್ಕೋಬೇಕು. ಸೊ ಅದಕ್ಕೆ ಏನು ಏನು ತೊಗೊಂಡಿದ್ದೀನಿ ಅಂದರೆ ಇಲ್ಲಿ ವಿಪ್ಪಿಂಗ್ ಕ್ರೀಮ್ ಪೌಡರ್ ತೊಗೊಂಡಿದ್ದೀನಿ. ಶುಗರ್ ಆಲ್ರೆಡಿ ಇರುತ್ತೆ, ಶುಗರ್ ಆ್ಯಡ್ ಆಗಿರುತ್ತೆ. ಅದಕ್ಕೆ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಮಿಲ್ಕ್ ತೊಗೊಂಡಿದ್ದೀನಿ. ಕಲರ್ ಬೇಕಾದವರು ಕಲರ್ ಆ್ಯಡ್ ಮಾಡ್ಬೋದು, ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಕಲರ್ ಬೇಕು ಅಂದರೆ ನಾನಿಲ್ಲಿ ಆರೆಂಜ್ ರೆಡ್ ಕಲರ್ನ ತೊಗೊಂಡಿದ್ದೀನಿ. ನೋಡ್ತೀನಿ, ಬೇಕಾದರೆ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಮತ್ತು ವೆನಿಲಾ ಎಸೆನ್ಸ್ನ ತೊಗೊಂಡಿದ್ದೀನಿ, ಸ್ವಲ್ಪ ಕ್ರೀಮ್ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ತೀನಿ. ಇದು ಈ ಇದ್ರ ಫುಲ್ ಪೌಡರ್ನ ಆ್ಯಡ್ ಮಾಡಿದ್ರೆ ಹಂಡ್ರೆಡ್ ಎಮ್ ಎಲ್ ಮಿಲ್ಕ್ನ ಆ್ಯಡ್ ಮಾಡಬೇಕು. ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ವಿಪ್ ಮಾಡ್ಕೋಬೇಕು. ಸೊ ಕೈಯಲ್ಲಿ ಅಂದರೆ ಇದು ಇದನ್ನು ಯೂಸ್ ಮಾಡಿಕೊಂಡು ನಾವು ಕೈಯಲ್ಲೇ ಮಾಡ್ಕೊಳ್ಳೋದಾದರೆ ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಅದನ್ನು ನೀಟಾಗಿ ಬ್ಲೆಂಡ್ ಆಗೋ ಥರ ಬ್ಲೆಂಡ್ ಮಾಡ್ಕೋಬೇಕು. ಎಲೆಕ್ಟ್ರಿಕ್ ಬೀಟರಲ್ಲಿ ಏನಾದರೂ ಬ್ಲೆಂಡ್ ಮಾಡ್ಕೊಳ್ಳೋದು, ವಿಪ್ಪಿಂಗ್ ಮಿಕ್ಸ್ ಮಾಡ್ಕೊ ವಿಪ್ ಮಾಡೋದಾದರೆ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಸಾಕು. ಸೊ ನಾನು ಫಸ್ಟ್ ಇದ್ರಲ್ಲಿ ಟ್ರೈ ಮಾಡ್ತೀನಿ, ಆಗಲಿಲ್ಲ ಅಂದರೆ ಎಲೆಕ್ಟ್ರಿಕ್ ಬೀಟರ್ ತೊಗೊತೀನಿ. ಸರಿ, ಫಸ್ಟು ನಾನು ಈ ಪೌಡರ್ನ ಹಾಕ್ಕೊತೀನಿ. ಇದಕ್ಕೆ ಇವಾಗ ಹಂಡ್ರೆಡ್ ಎಮ್ ಎಲ್ ಹೇಳಿದ್ನಲ್ಲ, ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಇಷ್ಟೇ, ಒಂದೇ ಒಂದು ಒಂದು ಟೂ ಡ್ರಾಪ್ಸ್ ಅಂತ ಹೇಳ್ಬೋದು ಅಷ್ಟೇ, ಜಾಸ್ತಿ ಹಾಕಿಲ್ಲ.
ಗಮ್ಮಂತಿದೆ. ಈಗ ವೆನಿಲಾ ಎಸೆನ್ಸ್ ಆ್ಯಡ್ ಮಾಡಿದ ಮೇಲೆ ವೆನಿಲಾ ಫ್ಲೇವರ್ ಬರ್ತಿದೆ ಈ ಕ್ರೀಮ್. ನೋಡಿ, ಕ್ರೀಮ್ ರೆಡಿ ಆಗಿದೆ. ಇವಾಗ ಇದನ್ನ ಒಂದು ಬೇರೆ ಬೌಲಿಗೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ ಸ್ವಲ್ಪ ಹೊತ್ತು. ಫಸ್ಟ್ ಇಲ್ಲಿ ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ. ಆ ಬೌಲಿಗೆ ಫಸ್ಟು ನಾನು ಈ ಕರ್ಡ್ನ ಆ್ಯಡ್ ಮಾಡ್ಕೊತೀನಿ. ನೆಕ್ಸ್ಟ್ ಅದಕ್ಕೆ ಶುಗರ್ ಪೌಡರ್ ಹಾಕ್ಕೊತಾ ಇದ್ದೀನಿ. ನಾನು ಆ್ಯಕ್ಚುಲಿ ಸ್ವಲ್ಪ ಶುಗರ್ ಜಾಸ್ತಿ ಆಗುತ್ತೆ ಅನಿಸುತ್ತೆ. ಸ್ವಲ್ಪ ಒಂದು ಕಾಲು ಒಂದು ಒಂದು ನಾಲ್ಕು ಮೂರಿಂದ ನಾಲ್ಕು ಸ್ಪೂನಷ್ಟು ಶುಗರ್ ಪೌಡರ್ನ ಹಂಗೆ ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವೀಟ್ ಏನಾದರೂ ಇದಾದರೆ ನೋಡೋಣ. ಇವಾಗ ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು ಇದನ್ನು, ಇದೆರಡೂ ಕರ್ಡ್ ಮತ್ತು ಶುಗರ್ ಪೌಡರ್ನ. ಸೊ ಇವಾಗ ಇದಕ್ಕೆ ಆಯಿಲ್ನ ಆ್ಯಡ್ ಮಾಡ್ಕೊತೀನಿ. ಆಯಿಲ್ನ ಆ್ಯಡ್ ಮಾಡಿ ಮತ್ತು ನೀಟಾಗಿ ವಿಸ್ಕೆಟ್ ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಬೇಕಿಂಗ್ ಸೋಡಾ, ಇದು ಮೈದಾ. ಆ್ಯಕ್ಚುಲಿ ನಾನು ಇದನ್ನು ಜಲ್ಸ್ ಇಟ್ಕೊಂಡಿದ್ದೀನಿ. ಸೊ ಹಂಗಾಗಿ ನಿಮಗೆ ಇಲ್ಲಿ ಜಲ್ಸೋದನ್ನ ನಾನು ತೋರಿಸಲ್ಲ. ಒನ್ ಫಿಫ್ಟಿ ಗ್ರಾಮಷ್ಟು ಬಟರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬೇಕಿಂಗ್ ಸೋಡಾನ ಹಾಕ್ಕೊತಾ ಇದ್ದೀನಿ, ಸಾರಿ ಬೇಕಿಂಗ್ ಪೌಡರ್ನ ಆ್ಯಡ್ ಮಾಡ್ತೀನಿ. ಮಾಡಿಬಿಟ್ಟು ಗೈಸ್ ಇನ್ನೊಂದು ಮರ್ತುಬಿಟ್ಟಿದ್ದೆ ನಾನು, ವೆನಿಲಾ ಎಸೆನ್ಸ್ ಅಂತ ಹೇಳಿದ್ನಲ್ಲ, ಸೊ ವೆನಿಲಾ ಎಸೆನ್ಸನ್ನ ಹಾಕಬೇಡಿ, ಬೇಕಾದರೆ ಇದಕ್ಕೆ ಬೇಕಾದರೆ ಹಾಕ್ಕೊಳ್ಳಿ, ಫ್ಲೇವರ್ ಬೇಕಂದರೆ, ಇಲ್ಲ ಅಂದರೆ ಬೇಡ. ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ವೆನಿಗರ್ ಬೇಕು ಇದಕ್ಕೆ. ನಾನು ಆವಾಗಲೇ ಮರ್ತು ಬಿಟ್ಟಿದ್ದೆ ಆ್ಯಕ್ಚುಲಿ. ಇದು ಮಿಕ್ಸ್ ರೆಡಿ ಆಗಿದೆ ನೋಡಿ. ಯಾವ ಕನ್ಸಿಸ್ಟೆನ್ಸಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ಕೇಕ್ ಬ್ಯಾಟರ್ನ ಅಂತ ಗೊತ್ತಾಗ ನೋಡಿ ತೋರಿಸ್ತೀನಿ ನೋಡಿ. ಈ ಥರ ಇರಬೇಕು. ಇವಾಗ ಇದನ್ನು ಎರಡು ಪಾರ್ಟ್ ಮಾಡ್ಕೊತೀನಿ. ಸ್ವಲ್ಪ ಅಂದರೆ ಹಾಫ್ ಅಂತಲೇ ತಿಳ್ಕೊಳ್ಳಿ, ಹಾಫ್ ಕರೆಕ್ಟಾಗಿ ಬೇರೆದಕ್ಕೆ ಎತ್ತಿಟ್ಕೊತೀನಿ. ಏನಕ್ಕೆ ಅಂತ ಹೇಳ್ತೀನಿ ಫಸ್ಟು. ಇದಕ್ಕೆ ನಾನಿವಾಗ ನಾನೇನು ಕೋಕೋ ಪೌಡರ್ ಎತ್ತಿಟ್ಕೊಂಡಿದ್ನಲ್ಲ ಅದು ಮತ್ತು ಕಲರ್ ಅದನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಈ ಕಲರ್ ಒಂದು ವೈಟ್ ಕಲರ್. ನೆಕ್ಸ್ಟ್ ಏನು ಮಾಡೋದು ಅಂತ ತೋರು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಇವಾಗ ಎರಡು ಬ್ಯಾಟರ್ ಎರಡು ಕಲರ್ ಕೂಡ ರೆಡಿ ಆಗಿದೆ. ಇದನ್ನು ಇವಾಗ ಬೇಕಿಂಗ್ ಇಡಬೇಕು, ಇಡೋಣ. ಇದಕ್ಕೆ ಸ್ವಲ್ಪ ವೆನಿಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೂ ಚೂರು ಹಾಕ್ಕೊತೀನಿ, ಎರಡಕ್ಕೂ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಸೊ ಇವಾಗ ನಾನು ಹಾರ್ಟ್ ಶೇಪ್, ಇವತ್ತು ಮೊನ್ನೆ ಮಾಡಿದಾಗ ಯಾವುದು ರೌಂಡ್ ಮಾಡಿದ್ದೆ. ಸೊ ಇವತ್ತು ಹಾರ್ಟ್ ಶೇಪು, ಬಟರ್ ಪೇಪರ್ ಹಾಕ್ತಾಯಿಲ್ಲ. ಸೊ ಈ ಫ್ಲೇವರ್ನ ಫಸ್ಟು ಈ ಥರ ಒಂದು ಕಡೆಗೆ ಹಿಂಗೆ ಆ್ಯಡ್ ಮಾಡ್ಕೊತೀನಿ. ನೆಕ್ಸ್ಟ್ ಅದ್ರ ಮೇಲೆ ಇದನ್ನು ಒಂದು ಒಂದು ಲೇಯರ್ ಈ ಥರ ಆ್ಯಡ್ ಮಾಡ್ತೀನಿ. ಸೊ ಇದೇ ಥರ ಒಂದು ಲೇಯರ್ ಅದು, ಒಂದು ಲೇಯರ್ ಇದು, ಅದೇ ಥರ ಫುಲ್ಲು ಇದಕ್ಕೆ ಶಿಫ್ಟ್ ಮಾಡ್ತೀನಿ. ಫೈನಲಿ ಬ್ಯಾಟರ್ನ ಒಂದು ಆ ಕಲರು ಒಂದು ಈ ಕಲರ್ ಲೇಯರ್ ಲೇಯರು ಪ್ಲೇ ಹಾಕಿದ್ದೀನಿ. ಇವಾಗ ನಿಮಗೇನಾದ್ರು ಡಿಸೈನ್ ಬೇಕು ಅಂದರೆ ಈ ಥರ ಈ ಥರ ಒಂದು ಸ್ಟಿಕ್ಕಲ್ಲಿ ಹಿಂಗೆ ಮಾಡ್ಕೋಬೋದು ಬೇಕಾದರೆ. ಹಿಂಗೆ ತೋರ್ಸೋದು ನಿಮಗೆ, ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? ಒಂದು ನಿಮಿಷ, ಕಾಣಿಸ್ತಾ ಇದೆಯಾ? ನಾನು ಅದು ಸ್ಟಿಕ್ಕಲ್ಲಿ ಮಾಡಿದ್ದಕ್ಕೆ ಈ ಥರ ಶೇಪ್ ಶೇಪ್ ಥರ ಹಿಂಗೆ ಈ ಥರ ಕಾಣಿಸ್ತಾ ಇದೆ. ಸೊ ಇವಾಗ ಇದನ್ನು ಬೇಕಿಂಗಿಗೆ ಇಡ್ತೇನೆ. ಬೇಕಿಂಗ್ ಆಗಿದೆ, ಹೆಂಗೆ ಬಂದಿದೆ ಅಂತ ನೋಡೋಣ, ಓಕೆನಾ? ಇದರಲ್ಲಿ ಹಾಕಿದ್ದೀನಿ, ಸಖತ್ ಬಿಸಿ ಇದೆ actually. Yup, so finally ready ಇದೆ. ಸಾಫ್ಟ್ ಅಂತ ಸಖತ್ ಸಾಫ್ಟಾಗಿ ಬಂದಿದೆ, ತೋರಿಸ್ತೇನೆ ನೋಡಿ. ಯೇ, ಇದು ಜಾಸ್ತಿ ಒತ್ತೋಗಿದೆ ಅಂತ ಅನ್ಕೋಬೇಡಿ, ಕರೆಕ್ಟಾಗಿದೆ. ಬಟ್ ಏನಕ್ಕೆ ಹಂಗಾಗಿದೆ ಅಂದರೆ, ಒಂದು ರೆಡ್ ಫ್ಲೇವರು, ಇನ್ನೊಂದು ವೈಟ್ ಫ್ಲೇವರ್ ಹಾಕಿದ್ನಲ್ಲ, ಸೊ ಅದು ಆ ಥರ ಕಾಣಿಸ್ತಾ ಇದೆ ನೋಡಿ. ಹಿಂಗೆ ಬಂದಿದೆ. ಆ ಆಹಾ, I am so happy. ಇಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ. I am very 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 happy. ಇದ್ರ ಮೇಲೆ ಈಗ ಗಾರ್ನಿಷಿಂಗ್ ಮಾಡೋಣ. ವಿಪ್ಪಿಂಗ್ ಕ್ರೀಮ್ ಇದೆಯಲ್ಲ, ಅದು ಆಲ್ರೆಡಿ ಮೆಲ್ಟ್ ಅಂದರೆ ಗಟ್ಟಿಗಾಗಿದೆ. ಇವಾಗ ಇದನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡೋದು. ಹಿಂಗೆ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಹಿಂಗೆ.
ಹಾಟ್ ಅಂತ ಬರೀ.
ಆರ್ಟೆಲ್ಲ ಇದು ಕೇಕ್ ಮೇಲೆ ಇರುತ್ತಲ್ಲ ಕ್ರೀಮು, ಅದು.
ಮತ್ತೊಂಚೂರು.
ಇದಕ್ಕೆ ನಾನು sugar balls, so sugar balls add ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಕೊಡು, ಅದ್ರ ಮೇಲೆ ಕಲರ್ ಕಲರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಇಷ್ಟೇ. So cake is ready to heat. ಇದನ್ನು ಫ್ರೀಝರಲ್ಲಿ ಇಡ್ತೀನಿ, ಯಾಕೆಂದರೆ ಕ್ರೀಮ್ ಎಲ್ಲ ಮೆಲ್ಟಾಗಿ ಹೋಗ್ತಾ ಇದೆ. ಸೊ ನೋಡಿದ್ರಲ್ಲ ಹೆಂಗಿದೆ ಕೇಕ್, ಹತ್ರದಿಂದ ತೋರಿಸ್ಬಿಡ್ತೀನಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇಲ್ಲೂ ಎಲ್ಲ ಕ್ರೀಮ್ ಹಾಕಿದರೆ ಇನ್ನೂ ಸಖತ್ತಾಗಿರುತ್ತೆ ಆ್ಯಕ್ಚುಲಿ. ಸೊ ನೋಡಿದ್ರಲ್ಲ, ಇದು ನಾನಿವತ್ತು ಮಾಡಿರೋಂತಹ ಕೇಕ್. ಸೊ ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸೊ ಈ ರೆಸಿಪಿನ ನಾನು ಆ್ಯಕ್ಚುಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಈ ರೆಸಿಪಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ತೋರಿಸಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಆ್ಯಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋನ ನಾನು ಇವತ್ತಿಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Until then keep watching and keep supporting me. Take care, bye. Cake ಹತ್ರದಿಂದ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ಇಲ್ಲೆಲ್ಲ ಏನಿದೆ ಅದು ಕ್ರೀಮು ಮೆಲ್ಟ್ ಆಗ್ತಾ ಇದೆ, ಅದಕ್ಕೆ ಆ ಥರ ಒಂಥರ ಡಿಫ್ರೆಂಟಾಗಿ ಲುಕ್ ಬರ್ತಾ ಇದೆ. ಸೊ ಚೆನ್ನಾಗಿ ಬಂದಿದೆ ಕೇಕು. ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡಬೇಕು. ಟೇಸ್ಟ್ ಮಾಡೋವಾಗ ಕೂಡ ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನೀವು ಚಾಕೋ ಚಿಪ್ ಬೇಕಂದರೆ ಚಾಕೋ ಚಿಪ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಕಲರ್ ಕಲರ್ ಮತ್ತು ಸಿಲ್ವರ್ ಕಲರ್ ಶುಗರ್ ಬಾಲ್ಸ್ನ ಮಾತ್ರ ಹಾಕಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತದೆ.